ಕನ್ನಡ ಪರವಾದ ಗೋಕಾಕ್ ವರದಿಯ ಮೂಲಕ ನಾಡಿನಾದ್ಯಂತ ವೀತು ಗೋಕಾಕ್ ಎಂದೇ ಚಿರಪರಿಚಿತರಾಗಿದ್ದ ವಿನಾಯಕ ಕೃಷ್ಣ ಗೋಕಾಕರು ಅಂತಾರಾಷ್ಟ್ರೀಯ ಖ್ಯಾತಿಯ ಎತ್ತರದ ವ್ಯಕ್ತಿ ವೃತ್ತದಲ್ಲಿ ಗಂಭೀರ ನಿಲುವಿಗೆ ತಕ್ಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಡಳಿತವನ್ನು ಸಮರ್ಥವಾಗಿ ನಿರ್ವಹಿಸಿದ ಕುಲಪತಿಯ ವರ್ಚಸ್ಸು ಇಂಗ್ಲಿಷ್ ಪ್ರಾಧ್ಯಾಪಕನ ವೈಚಾರಿಕ ಪ್ರತಿಭೆ ವಿಶ್ವ ಪರ್ಯಟನದ ವಿಶಾಲ ಅನುಭವಗಳೊಂದಿಗೆ ಕವಿ ಕಾದಂಬರಿಕಾರರಾಗಿ ಭಾರತದ ಅತ್ಯುನ್ನತ ಸಾಹಿತ್ಯ ಪುರಸ್ಕಾರವಾದ ಜ್ಞಾನಪೀಠ ಭಾಜನರಾದ ಅಪೂರ್ವ ಸೃಜನಶೀಲ ಪ್ರತಿಭಾ ಸಂಗಮ ವಿ ಕೃದೋಕ ಪ್ರಾಚೀನ ಆಧುನಿಕ ಹಾಗೂ ಕನ್ನಡ ಮತ್ತು ಇಂಗ್ಲಿಷ್ ಎಂಬುದು ಶ್ರೇಷ್ಠ ವಿಚಾರಗಳ ಮೂಲಕ ಬೆಸೆದು ಸಮನ್ವಯಗೊಳಿಸಿ ಸಮರಸದೇ ಜೀವನ ಎಂದು ಹೊಂದಿತ್ತು ಆಧುನಿಕ ಋಷಿ ದಾರ್ಶನಿಕ ಅದು ಸಂಕೀರ್ಣತೆಯ ಆರಾಧಕ ಈ ತಾತ್ವಿಕ ನಿಲುವುಗಳಲ್ಲಿನ ಸಂಘರ್ಷವನ್ನೇ ತಮ್ಮ ಬರವಣಿಗೆಯ ಶಕ್ತಿ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದ ಗುಣವರಿಯದ ಸಾಹಿತ್ಯ ಸಾಧಕರು ಒಂಬತ್ತರ ಆಗಸ್ಟ್ ಒಂಬತ್ತರಂದು ಜನಿಸಿದರು ನೇತ್ರ ಗೋಕಾಕರ ತಂದೆ ಕೃಷ್ಣರಾಯ ತಾಯಿ ಸುರ್ಯ ಕೆರೆ ಕಲ್ಯಾಣಿಗಳಿಂದ ಮೃತವಾದ ಶವಳೂರಿನಲ್ಲಿನ ನಿಲೆಯದೆಲೆಯ ಬಳ್ಳಿ ತೆಂಗು ಹಲಸು ಏಲಕ್ಕಿ ಬಾಳೆ ಹಾಗೂ ಮಾವುಗಳ ಕಾಲ ದಟ್ಟ ಹಸಿರಿನ ಪರಿಸರದಲ್ಲಿನ ಗೋಕಾಕರ ಬಾಲ್ಯದ ಜೊತೆಗಿನ ದಿನಗಳು

ನಾಲ್ಕನೆಯ ಏಯತೆಯಲ್ಲಿದ್ದಾಗಲೇ ಇಂಗ್ಲಿಷ್ ಸಾಹಿತ್ಯವನ್ನು ಓದಲಾರಂಭಿಸಿದ ಗೋಕಾಕರಿಗೆ ಇಂಗ್ಲಿಷ್ ಆಗಿದ್ದ ಅವರ ಅಜ್ಜ ಶೇಕ್ಸ್ಪಿಯರ್ ಸ್ಟೋರೀಸ್ ಮತ್ತು ಅಲಿಬಾವಾ ಅಂಡ್ ಫಾರ್ಟಿ ಥೀಮ್ಸ್ ಎಂಬ ಪುಸ್ತಕಗಳನ್ನು ಕೊಡಿಸಿದೆ ಆ ಸಣ್ಣ ವಯಸ್ಸಿಗೆ ಇಂಗ್ಲಿಷಿನಲ್ಲಿ ಪದ್ಯಗಳನ್ನು ಕುಸಿಯುತ್ತಿದ್ದ ಗೋಕಾಕರ ಬಾಳ ಪ್ರತಿಜ್ಞೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ ತಂತ್ರಿ ಗುಡಿರಾಮರಾಜ ಹಾಗೂ ಜೋಶಿ ಯಶವಂತರಾಯರೆಂಬ ಮಾಸರು ಬಾಲಕ ಗೋತಾಥರ ಸಾಹಿತ್ಯ ಪ್ರತಿಭೆಯನ್ನು ಪೋಷಿಸಿದರು ಏಳನೇ ಏತ್ತೆಗೆ ಬರುವಷ್ಟರಲ್ಲೇ ಇಂಗ್ಲಿಷ್ ಕವಿತೆಗಳನ್ನು ಊಟಾನುತೂಕವಾಗಿ ಬರೆಯಲಾರಂಭಿಸಿದ್ದ ಗೋತಾಥರು ವರ್ಟ್ಸ್ವರ್ಚ್ ಟೆನಿಸನ್ ಶೆಲ್ಲಿ ಕೀಚ್ ಮುಂತಾದ ಆಂಗ್ಲ ಕವಿಗಳ ಅಭಿಮಾನಿಯಾಗಿದ್ದರು ಹನ್ನೆರಡನೆಯ ವಯಸ್ಸಿಗೆ ಅವರು ಬೆಳಗನಾಥರ ಕಾದಂಬರಿಗಳನ್ನು ಓದುವುದರ ಮೂಲಕ ಕನ್ನಡ ಸಾಹಿತ್ಯ ಜಗತ್ತಿಗೆ ಹಲಿಕೆ ನೋಡಿದರು ಕನ್ನಡದ ಕವಿ ದೀಕೃ ಗೋಕಾಕರನ್ನು ರೂಪಿಸುತ್ತಿರು ಧಾರವಾಡ ಕಾಲೇಜು ವ್ಯಾಸಂಗಕ್ಕೆಂದು ಧಾರವಾಡಕ್ಕೆ ಬಂದ ಗೋಕಾಕರು ವರಕವಿ ಅಂಬಿಕಾತನೇರತ್ತರು ಇರುತ್ತದೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಮೂಲಕ ಗೆಳೆಯರ ಬಳಗ ಸೇರಿ ಅಲ್ಲಿನ ಕನ್ನಡ ಸಾರಸ್ವತ ವಾತಾವರಣದ ಪ್ರಭಾವದಿಂದ ಕನ್ನಡ ಕವಿಯಾಗಿ ತಮಗೆ ಆತ್ಮತೃಪ್ತಿ ನೀಡಬಲ್ಲಂತಹ ಕವಿತೆಗಳನ್ನು ಬರೆಯಲಾರಂಭಿಸಿದರು ಬೇಂದ್ರೆಯವರ ಒಡನಾಟ ಮೀತ್ರು ಗೋಕಾಕರನ್ನು ಅರವಿಂದರ ಆಧ್ಯಾತ್ಮ ದರ್ಶನಕ್ಕೆ ಇಲ್ಲ ಇಂಗ್ಲಿಷ್ ಬಿಎ ಆನರ್ಸ್ನಲ್ಲಿ ಗೋಕಾಕರು ಇಡೀ ಮುಂಬಯಿ ಪ್ರಾಂತ್ಯದಲ್ಲೇ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಧಾರವಾಡದ ಕರ್ನಾಟಕ ಕಾಲೇಜಿನ ಗೌರವವನ್ನು ಎತ್ತರಿಸಿದೆ ಎಂಎ ಪ್ರಥಮ ವರ್ಷದಲ್ಲಿದ್ದಾಗ ಹಾಸಿಗೆ ಹಿಡಿದ ತಾಯಿಯವರ ಒತ್ತಾಯಕ್ಕೆ ಮಣಿದು ಹತ್ತೊಂಬತ್ತು ವರ್ಷದ ಗೋಪಾತರು ವಕೀಲರೊಬ್ಬನ ಮಗನಾದ ಶಾರದ ರಾಮಾಣೀಯ ತೇಯ ಸೋಕಲ್ಲ ವಿವಾಹಕ್ಕೆ ಮುಂಚೆಯೇ ಈಗರು ಗೋಕಾಕರು ತಮ್ಮ ಕಿರಿವಯಸ್ಸಿನ ಭಾವಿ ಪತ್ನಿಗೆ ಬರೆದ ಪ್ರೇಮ ಪತ್ರಗಳ ಗುಚ್ಛಗೆ ಮುಂದೆ ವನಮಾವಿಯ ಒಲವಿನ ಓಲೆಗಳಾಗಿ ಜೀವನ ಪಾಠ ಎಂಬ ಪುಸ್ತಕ ರೂಪದಲ್ಲಿ ಪ್ರಕಟಗೊಂಡವು ಪುಣೆಯಿಂದ ಡೆಕನ್ ಎಜುಕೇಶನ್ ಸೊಸೈಟಿಯಲ್ಲಿ ಪಡೆದ ಗೋಕಾಕರು ಇಂಗ್ಲೆಂಡಿನ ಆಕ್ಸ್ಫರ್ಡ್ನಲ್ಲಿ ಬಿಎ ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪಡೆದು ಸವಣೂರಿನ ನವಾಬರಿಂದ ಸನ್ಮಾನಿತರಾದದ್ದು ಒಂದು ವಿಶೇಷ ಇಂಗ್ಲೆಂಡ್ನ ಈ ಸಮುದ್ರಯಾನದ ಸಮುದ್ರ ಗೀತೆಗಳಾಗಿ ಸಮರಸವೇ ಜೀವನವೆಂಬ ಕಾದಂಬರಿಯ ಒಂದು ಭಾಗವಾಗಿ ಐವತ್ತೆರಡರಲ್ಲಿ ತಾವು ಓದಿದ ಧಾರವಾಡದ ಕರ್ನಾಟಕ ಕಾಲೇಜಿಗೆ ಪ್ರಿನ್ಸಿಪಾಲರಾಗಿ ಆಗಮಿಸಿದರು ಬಹುಮ ಕಾವ್ಯ ಪತ್ತಿಗರು ಈ ಅವಧಿಯಲ್ಲಿ ನಡೆದುಕೊಂಡರು ಏಳು ವರ್ಷಗಳ ನಂತರ ಅವರು ಹೈದರಾಬಾದಿನ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಗ್ಲಿಷ್ನ ಪ್ರಥಮ ಭಾರತೀಯ ನಿರ್ದೇಶಕರಾಗಿ ನೇಮಕಗೊಂಡರು ಅಲ್ಲಿಂದ ಮುಂದೆ ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಿಮ್ಲಾದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ನ ನಿರ್ದೇಶಕರಾಗಿ ನಿಮಿಕ್ತರಾದ ಮೇಲೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಅವರು ಸತ್ಯಸಾಯಿ ಇನ್ಸ್ಟಿಟ್ಯೂಟ್ ಆಫ್ ಹೈಯರ್ ಲರ್ನಿಂಗ್ ಯೂನಿವರ್ಸಿಟಿಯ ಕುಲಪತಿಗಳಾಗಿ ನೇಮಕಗೊಂಡರು ಕಲೋಪಾಸಕ ಬಾಳ ದೇಗುಲದಲ್ಲಿ ತ್ರಿವಿಕ್ರಮರ ಆಕಾಶ ಗಂಗೆ ಸಮುದ್ರ ಗೀತೆಗಳು ಮುಂತಾದ ಇಪ್ಪತ್ತೈದಕ್ಕೂ ಹೆಚ್ಚಿನ ಗಮನ ಸಂಕಲ್ಪಗಳು ಸಮರಸವೋ ಜೀವನ ಎಂಬ ಬೃಹತ್ ಕಾದಂಬರಿ ಭಾರತ ಸಿಂಧು ಎಂಬ ಮಹಾಕಾವ್ಯ ಗೋಪಾಕರ ಕಾವ್ಯ ಕೃಷಿ காலராபாதுல பத்மஸ் ஜ whatever the ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರೂ ಆಗಿ ಕಾರ್ಯನಿರ್ವಹಿಸಿದ್ದ ಗೋಕಾಕರು ಬಳ್ಳಾರಿಯಲ್ಲಿ ನಡೆದ ನಲವತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಆಯ್ಕೆಯಾಗಿದ್ದರು ಬಹುಮುಠ ಪ್ರತಿಭೆಯ ಗೋಕಾಕರು ವಿಧಿವಶ್ವರಾದರು ಕನ್ನಡ ಮನಸ್ಸು ಭಾರತೀಯ ದೇಹ ಮತ್ತು ಪಶ್ಚಿಮದ ಸಂವೇದನೆಗಳನ್ನು ಮೇಳೈಸಿಕೊಂಡ ವಿನಾಯಕ ಕೃಷ್ಣ ಗೋಕಾಕರ ಜೀವನ ನಿಜದರ್ಥದಲ್ಲಿ ಸಮರಸವಾದುದೇ ಆಗಿತ್ತು